ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದ ಒಂಟಿ ಮಹಿಳೆಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕತ್ತು ಕೊಯ್ದು ಬಂಗಾರದ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿಗಳನ್ನು ಪೊಲೀಸರು 4 ದಿನಗಳಲ್ಲಿ ಬಂಧಿಸಿರುವಂತಹ ಘಟನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಎಸ್ಪಿ ಕುಶಾಲ್ ಚೌಕ್ಸೆ ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಕೊಲೆ ಪ್ರಕರಣವನ್ನು ಶೀಘ್ರ ಪತ್ತೆ ಹಚ್ಚೋದಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕುಶಾಲ್ ಚೌಕ್ಸ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರಾಜಾ ಇಮಾಮ್ ಖಾಸಿಂ ಅವರ ಮಾರ್ಗದರ್ಶನದಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಆರೋಪಿಯನ್ನ ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ TS Devaraja ಅನ್ನುವಂಥದ್ದು ಗೊತ್ತಾಗಿದೆ. ದೂರದ ಸಂಬಂಧಿಯಾಗಿದ್ದಂತಹ ದೇವರಾಜ್ ಹಲವು ಬಾರಿ ಲಲಿತಮ್ಮ ಮನೆಗೆ ಭೇಟಿ ನೀಡಿದರು. ಆದರೆ ಸರಿಯಾದ ಸಮಯವನ್ನ ನೋಡಿಕೊಂಡು ಯಾರೂ ಇಲ್ಲದ ವೇಳೆಯಲ್ಲಿ ಮನೆಗೆ ನುಗ್ಗಿ ಮುದುಕಿಯ ಕತ್ತಿನಲ್ಲಿದ್ದ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. ಸದ್ಯ ಬಂಧಿತ ಆರೋಪಿಯಿಂದ ಕೃತ್ಯಕ್ಕೆ ಬಳಸಿದಂಥ ದ್ವಿಚಕ್ರ ವಾಹನ, ಬಂಗಾರದ ಸರ ಮಾರಾಟ ಮಾಡಿದ್ದಂಥ ಹಣ ಸುಮಾರು 90,000 ರೂಪಾಯಿಗಳನ್ನು ಇದೀಗ ಜಪ್ತಿ ಮಾಡಿಕೊಂಡು ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಪ್ರಕರಣವನ್ನು ಕೇವಲ 4 ದಿನದಲ್ಲಿ ಪತ್ತೆ ಮಾಡಿದ ವಿಶೇಷ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಪ್ರಶಂಸಿಸಿ ಪ್ರಶಂಸೆ ಪತ್ರವನ್ನು ಕೂಡ ಕೊಟ್ಟು ಗೌರವಿಸಿದ್ದಾರೆ.
ನಮಸ್ಕಾರ. ದಿನಾಂಕ 5ನೇ 8 ತಾರೀಕಿಗೆ ನಮ್ಮಲ್ಲಿ ಒಂದು ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೈವಾರ ಗ್ರಾಮದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಆ ಮರ್ಡರ್ ಒಬ್ಬರು 67 ಇಯರ್ದು ಏಜ್ ಲೇಡಿದು, ಲಲಿತಮ್ಮ ಅವ್ರದ್ದು ಹೆಸರು, ಅವ್ರದ್ದು ಮರ್ಡರ್ ಆಗಿದೆ ಮನೆಯಲ್ಲಿ. ಆ ಕೇಸ್ ರಿಜಿಸ್ಟರ್ ಆದಮೇಲೆ ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಆ ಸ್ಪೆಷಲ್ ಟೀಮ್ಸಲ್ಲಿ ನಾವು ಇದು ಟೆಕ್ನಿಕಲ್ ಅನಾಲಿಸಿಸ್ ಇದೆ, CCTV analysis ಇದೆ, ಎಲ್ಲ ಥರ ಈ ಥರ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಷನ್ ಮಾಡಿದ್ದೀವಿ. ಆ ಎಲ್ಲ ಎವಿಡೆನ್ಸಸ್ ಮೇಲೆ ಪರಿಶೀಲನೆ ಆದಮೇಲೆ ನಮಗೆ ಈಗ ಆರೋಪಿ ಸಿಕ್ಕಿದೆ. ಆ ಆರೋಪಿ ಇವ್ರದ್ದು ಹೆಸರು ಶ್ರೀನಿವಾಸಪ್ಪ ಇದೆ, 30 ವರ್ಷ ಅವರದ್ದು ಏಜ್ ಇದೆ.
ಸಾರಿ, ದೇವರಾಜ್ ವಿನ್ ಶ್ರೀನಿವಾಸಪ್ಪ ಅವರದು ಹೆಸರು ಇದೆ. ದೇವರಾಜ್ ವಿನ್ ಶ್ರೀನಿವಾಸಪ್ಪ, 30 ವರ್ಷ, ತುಮ್ಮನಹಳ್ಳಿ ಗ್ರಾಮದ ವಾಸಿ ಅವರು. ನಮಸ್ಕಾರ. ದಿನಾಂಕ 5ನೇ 8 ತಾರೀಕಿಗೆ ನಮ್ಮಲ್ಲಿ ಒಂದು ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಕೈವಾರ ಗ್ರಾಮದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಆ ಮರ್ಡರ್ ಒಬ್ರು 67 ಇಯರ್ದು ಏಜ್ ಲೇಡಿದು, ಲಲಿತಮ್ಮ ಅವ್ರದ್ದು ಹೆಸರು, ಅವರದು ಮರ್ಡರ್ ಆಗಿದೆ ಮನೆಯಲ್ಲಿ. ಆ ಕೇಸ್ ರಿಜಿಸ್ಟರ್ ಆದಮೇಲೆ ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಆ ಸ್ಪೆಷಲ್ ಟೀಮ್ಸಲ್ಲಿ ನಾವು ಇದು ಟೆಕ್ನಿಕಲ್ ಅನಾಲಿಸಿಸ್ ಇದೆ, CCTV analysis ಇದೆ, ಎಲ್ಲ ಥರ ಈ ಥರ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಷನ್ ಮಾಡಿದ್ದೀವಿ. ಆ ಎಲ್ಲ ಎವಿಡೆನ್ಸಸ್ ಮೇಲೆ ಪರಿಶೀಲನೆ ಆದಮೇಲೆ ನಮಗೆ ಈಗ ಆರೋಪಿ ಸಿಕ್ಕಿದೆ. ಆ ಆರೋಪಿ ಇವ್ರದ್ದು ಹೆಸರು ಶ್ರೀನಿವಾಸಪ್ಪ ಇದೆ, 30 ವರ್ಷ ಅವರದು ಏಜ್ ಇದೆ. ನಮಸ್ಕಾರ. ದಿನಾಂಕ 5ನೇ 8 ತಾರೀಕಿಗೆ ನಮ್ಮಲ್ಲಿ ಒಂದು ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಕೈವಾರ ಗ್ರಾಮದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಆ ಮರ್ಡರ್ ಒಬ್ರು 67 ಇಯರ್ದು ಏಜ್ ಲೇಡಿದು, ಲಲಿತಮ್ಮ ಅವ್ರದ್ದು ಹೆಸರು, ಅವರದು ಮರ್ಡರ್ ಆಗಿದೆ ಮನೆಯಲ್ಲಿ. ಆ ಕೇಸ್ ರಿಜಿಸ್ಟರ್ ಆದಮೇಲೆ ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಆ ಸ್ಪೆಷಲ್ ಟೀಮ್ಸಲ್ಲಿ ನಾವು ಇದು ಟೆಕ್ನಿಕಲ್ ಅನಾಲಿಸಿಸ್ ಇದೆ, CCTV analysis ಇದೆ, ಎಲ್ಲ ಥರ ಈ ಥರ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಷನ್ ಮಾಡಿದ್ದೀವಿ. ಆ ಎಲ್ಲ ಎವಿಡೆನ್ಸಸ್ ಮೇಲೆ ಪರಿಶೀಲನೆ ಆದಮೇಲೆ ನಮಗೆ ಈಗ ಆರೋಪಿ ಸಿಕ್ಕಿದೆ. ಆ ಆರೋಪಿ ಇವ್ರದ್ದು ಹೆಸರು ಶ್ರೀನಿವಾಸಪ್ಪ ಇದೆ, 30 ವರ್ಷ ಅವರದು ಏಜ್ ಇದೆ. ಸಾರಿ, ದೇವರಾಜ್ ವಿನ್ ಶ್ರೀನಿವಾಸಪ್ಪ ಅವರದು ಹೆಸರು ಇದೆ. ದೇವರಾಜ್ ವಿನ್ ಶ್ರೀನಿವಾಸಪ್ಪ, 30 ವರ್ಷ, ತುಮ್ಮನಹಳ್ಳಿ ಗ್ರಾಮದ ವಾಸಿ ಅವರು. ಇವರದು ಆ್ಯಕ್ಚುಲಿ ಮೊದಲೇ ಕೂಡ ಇವ್ರ ಜೊತೆಗೆ ಏನು ಸಾಲ ವಿಚಾರ ಬಗ್ಗೆ ಮತ್ತು ಇದು ಈ ಥರ ವಿಚಾರ ಬಗ್ಗೆ ಇವರ ಜೊತೆಗೆ ವ್ಯವಹಾರ ಇತ್ತು ಆ ಫ್ಯಾಮಿಲಿ ಜೊತೆಗೆ. ಇವರದು ಡಿಸೀಸ್ದು ಮಗ ಇದೆ ಅಮರೇಂದ್ರ, ಅವರ ಜೊತೆಗೆ ಸಾಲ ವಿಚಾರ ಬಗ್ಗೆ, ದುಡ್ಡು ವಿಚಾರ ಬಗ್ಗೆ ಅವರದು ಟ್ರಾನ್ಸಾಕ್ಷನ್ಸ್ ಇತ್ತು. ಈ ವಿಚಾರ ಬಗ್ಗೆ ಇವರು ಬೇರೆ ಲಾಸ್ಟ್ ವೀಕ್ ಕೂಡ ಹೋಗಿದ್ದಾರೆ. ಆಮೇಲೆ ಆ ದಿನ ಇವರು ಹೋಗಿ ಆ ಡಿಸೀಸ್ ಲೇಡಿ ಜೊತೆ ಗಲಾಟೆ ಮಾಡಿ, ಅವರಿಂದ ದುಡ್ಡು ರಿಕ್ವೆಸ್ಟ್ ಮಾಡಿ ಗಲಾಟೆ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದಾರ. ಅಟ್ಯಾಕ್ ಮಾಡಿದಾರ ಮತ್ತು ಅವ್ರದ್ದು ಮನೆಯಿಂದ ಚಾಕು ವಗೇರ ತಗೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡಿದಾರ. ಸೊ ಅದು ಸ್ಪಾಟಲ್ಲಿ ಲೇಡಿದು ಡೆತ್ ಆಗಿದೆ. ಮತ್ತು ಲೇಡಿದು ಚೇನ್ ಇತ್ತು ಒಂದು, ಅದು ಚೇನ್ ತಗೊಂಡು ಹೋಗಿದ್ದಾರೆ. ಸೊ ಇವರಿಂದ ನಾವು ಈಗ ವಿದಿನ್ 4 ಡೇಸ್ ನಮ್ಮ ಟೀಮ್ ಒಳ್ಳೇದು ಕೆಲಸ ಮಾಡಿದ್ದಾರೆ. ವಿದಿನ್ 4 ಡೇಸ್ ಆ ಮರ್ಡರ್ಗೆ ಟ್ರೇಸ್ ಮಾಡಿದ್ದಾರೆ, ಆರೋಪಿಗೆ ಸೆಕ್ಯೂರ್ ಮಾಡಿದ್ದಾರೆ. ಆರೋಪಿಯಿಂದ ನಮಗೆ ಈ ಕೇಸಲ್ಲಿ ಯೂಸ್ ಆಗಿದೆ two wheeler vehicle, Splendor vehicle, ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಅದು ಚೇನ್ ತಗೊಂಡು ಹೋಗಿದ್ದಾರ ಡಿಸೀಸ್ ಲೇಡಿದು, ಆ ಚೇನ್ ರಿಕವರ್ ಆಗಿದೆ. ಆ ಚೇನ್ ಇವರು ಬೇರೆ ಜಾಗ ಪ್ಲೇಜ್ ಮಾಡಿದಾರ, ಅಥವಾ ಅಲ್ಲಿಂದ ಕೂಡ ದುಡ್ಡು ನಾವು ಸೀಸ್ ಮಾಡಿದ್ದೀವಿ.
ಜೊತೆಗೆ ಇವರದು ಬೇರೆ ಏನೇನು ಯೂಸ್ ಆಗಿದೆ ಎಲ್ಲ ನಾವು ಸೀಸ್ ಮಾಡಿದ್ದೀವಿ ಈಗ.
ಸರ್, ದೇವರಾಜ್ಗೂ ಅವ್ರಿಗೂ ಏನಾನ ಸಂಬಂಧ ರಿಲೇಷನ್?
ತುಂಬ ಇದು ಚಾಲೆಂಜಿಂಗ್ ಕೇಸ್ ಇತ್ತು. ಈ ಕೇಸ್ ಬಗ್ಗೆ ನಮಗೆ ಸ್ಪಾಟ್ ಅಲ್ಲಿ ಹೋಗಿ ಆ ಟೈಮಿಗೆ ಪರಿಶೀಲನೆ ಮಾಡಿ ನಮಗೆ ಜಾಸ್ತಿ ಏನು ಎವಿಡೆನ್ಸಸ್ ಸಿಗಲ್ಲ. ಎಲ್ಲ ನಮ್ಮ ಟೀಮ್ ಟೆಕ್ನಿಕಲ್ ಎವಿಡೆನ್ಸಸ್ ಬೇಸಿಸ್ ಮೇಲೆ ಎಲ್ಲ ಕೇಸ್ದು ಪರಿಶೀಲನೆ ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಸೊ ಎಲ್ಲ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ.
ಸರ್, ದೇವರಾಜ್ಗೂ ಲಲಿತಮ್ಮನಿಗೂ ಏನಾನ ಸಂಬಂಧ ಇದೆಯಾ?
ಹಾಂ, ರಿಲೇಷನ್ಶಿಪ್ ಅಂದರೆ ಅವ್ರದ್ದು ಸೇಮ್ ಕಾಸ್ಟ್ ಇದೆ, ಡಿಸ್ಟೆಂಟ್ ರಿಲೇಟಿವ್ಸ್ ಇದ್ದಾರೆ ಅವರು.
ರಿಲೇಷನ್ಶಿಪ್ ಏನಾನ ಇದೆಯಾ?
ಸೊ ಅವರಿಗೆ ಪರಿಚಯ ಇದೆ ಮೊದಲಿಂದ. ಈ ಥರ ಎಲ್ಲಾಗಿ ಫಸ್ಟ್ ಟೈಮ್ ಬಂದಿದ್ದಾರೆ, ಮೊದಲಿಂದ ಪರಿಚಯ ಇದೆ, ಮಾತಾಡ್ತಾ ಇದ್ದಾರೆ ಮೊದಲೇ ಟೈಮಿಂದ. ಈ ಥರ ಇದೆ.
ಸರ್, ಮೊದಲಿಂದ ಏನಾತ್ರ ದುಡ್ಡು ವ್ಯವಹಾರ ಮಾಡ್ತಾ ಇದ್ರಂತಲ್ಲ.
ದುಡ್ಡು ವ್ಯವಹಾರ ಕೂಡ ಇದೆ ಮೊದಲೇ ಟೈಮಿಂದ. ಹಾಂ, ದುಡ್ಡು ವ್ಯವಹಾರ ಇದೆ ಮೊದಲೇ ಟೈಮಿಂದ. ಇವರು ಅವರಿಂದ ಡಿಮ್ಯಾಂಡ್ ಮಾಡ್ತಾರೆ, ಕೇಳ್ತಾರೆ, ವಾಪಸ್ ಕೊಡ್ತಾರೆ. ಈ ಥರ ಮೊದಲೇ ಕೂಡ ಆಗಿದೆ, ಫಸ್ಟ್ ಟೈಮ್ ಇಲ್ಲ ಈ ಥರ. ಅಂದರೆ ಇದು ಡಿಸೀಸ್ ಲೇಡಿದು ಮಗ ಇಂದ ಅವ್ರ ಜೊತೆಗೆ ಅವ್ರದ್ದು ದುಡ್ಡು ವ್ಯವಹಾರ ಇತ್ತು. ಸೊ ಅವ್ರ ಜೊತೆಗೆ ಈ ಥರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದ್ದೀರಾ, ಅವರು ಹೇಳಿದ್ದೀರಾ ಈ ಟೈಮ್ ನನ್ನ ಹತ್ರ ಎಲ್ಲ ಬೇಡ ಹೇಳಿದ್ದೀರಾ. ಆದಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದ್ದಾರೆ, ಯಾವ್ದನ್ನ ಮರ್ಡರ್ ಆಗಿದೆ ಆ ದಿನ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ ಮನೆಯಲ್ಲಿ ಯಾರೂ ಇಲ್ಲ. ಈ ಅಜ್ಜಿ ಡಿಸೀಸ್ಡ್ ಯಾರು ಇದೆ ಅವರಿಂದ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ಗೆ ಈ ಥರ ಗಲಾಟೆ ಆಗಿ ಇವರು ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ.
ಸರ್, ಆವತ್ತು ಏನಾನ ಮನೆಯಲ್ಲಿ ಗಲಾಟೆ ಏನಾನ ನಡೆದಿದೆಯಾ ಸರ್?
ಮತ್ತೆ ರಿಪೀಟ್
ಕೊಲೆ ಆಗೋಕ್ಕೆ ಮುಂಚೆ ಮನೆಯಲ್ಲಿ ಏನಾನ ಗಲಾಟೆ ಅನ್ನೋದು ಏನಾನ ನಡೆದಿತ್ತು ಸರ್?
ನೋಡಿ, ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ. ಅಜ್ಜಿ ಒಬ್ಬರೇ, ಯಾರು ಡಿಸೀಸ್ಡ್ ಇದೆ ಆ ಒಬ್ಬರೇ ಇತ್ತು ಅವರು. ಸೊ ಮನೆ ಒಳಗಡೆ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲ ಇನ್ವೆಸ್ಟಿಗೇಷನ್ ನಮಗೆ ಎವಿಡೆನ್ಸ್ ಹೇಗೆ ಥರ ಸಿಕ್ಕಿದೆ, ಮತ್ತು ರಿಕವರಿ ವೆಪನ್ ವಗೇರದು ಹೇಗೆ ಆಗಿದೆ, ಬಟ್ಟೆ ವಗೇರ ಇದೆ ಅವರದು, ಆ ಥರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಸೀನ್ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ ಕಿ ಎಕ್ಸಾಕ್ಟ್ ಹೇಗೆ ಆಗಿದೆ. ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ ಈಗ.
ಬೇರೆ ಇಲ್ಲ ಇನ್ನು.
ಇದು ಆ್ಯಕ್ಚುಲಿ ಬೇರೆ ಸುಮಾರು ಜನ ಜೊತೆ ಇವರದು ದುಡ್ಡು ವಿಚಾರ ಬಗ್ಗೆ ವ್ಯವಹಾರ ಇದೆ. ಇವರಿಂದ ಬೇರೆ ಜನದಿಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು. ಸೊ ಅದೇ ಈ ಥರ ಮೊದಲೇ ಹಳೆ ಕೇಸಸ್ ಇಲ್ಲ ಅವ್ರ ಮೇಲೆ, ಬಟ್ ಈ ಥರ ಅವರದು ಆಟಿಟ್ಯೂಡ್ ಅದೇ ಥರ ಇದೆ ಕಿ ಸುಮಾರು ಜನದಿಂದ ಇವರು ದುಡ್ಡು ತಗೊಳ್ತಾರೆ, ಆಮೇಲೆ ಅವರು ಇವರಿಗೆ ಹೇಳ್ತಾರೆ, ಪ್ರೆಷರ್ ಹಾಕ್ತಾರೆ ಕಿ ದುಡ್ಡು ವಾಪಸ್ ಕೊಡಿ. ಈ ಥರ ಅವರದು normal day to day life ಇದೆ ಆಯಿತು.
ಒಬ್ಬರೇ ಮಾಡಿದಾರೆ, ಜೊತೆಗೆ ಇನ್ಯಾರು?
ಈಗ ನಮ್ಮ ಒಬ್ಬರು ಅಕ್ಯೂಸ್ಡ್ ಇದೆ, ಓನ್ಲಿ ಅವರದು ಕೆಲಸ ಇದೆ, ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇಲ್ಲ.
ಒಡವೆ ಏನಾನ ಹೋಗಿತ್ತ ಸರ್ ಆವತ್ತು? ಒಡವೆ ಏನಾನ ಹೋಗಿತ್ತಾ ಅಜ್ಜಿದು?
ಹಾಂ, ಆಮೇಲೆ ಅದು ಆ ಟೈಮ್ಗೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಟೈಮ್ಗೆ ಈ ಥರ ಏನೂ ಮೆನ್ಷನ್ ಮಾಡಿಲ್ಲ. ಬಟ್ ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ ಗೊತ್ತಾಗ್ತಾ ಇದೆ ಕಿ ಅಜ್ಜಿ ಹತ್ರ ಒಂದು ಚೈನ್ ಇತ್ತು, ಅದು ತಗೊಂಡು ಹೋಗಿದ್ದಾರೆ. ಆಮೇಲೆ ಅವರಿಂದ ರಿಕವರಿ ಕೂಡ ಸಿಕ್ಕಿದೆ ನಮಗೆ ಅದೇ ಸೇಮ್ ಚೈನ್ದು. ಆ ಚೈನ್ಗೆ ಇವರು ಪ್ಲೇಜ್ ಮಾಡಿದ್ದಾರೆ. ಅಥವಾ ಅಲ್ಲಿಂದ ಕೂಡ ನಾವು ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ. ಪಬ್ಲಿಕ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಪಬ್ಲಿಕ್ ಕಾರಣ ಬಗ್ಗೆ ನಮಗೆ ಬೇರೆ ಎವಿಡೆನ್ಸಸ್ ಸಿಕ್ಕಿದೆ. ಮತ್ತು ಆ ಹಳ್ಳಿಯಲ್ಲಿ ಬೇರೆ ಬೇರೆ CCTVs ಇದೆ, ನಾವು ಎಲ್ಲ CCTV ವಗೇರೆ ಚೆಕ್ ಮಾಡಿದ್ದೀವಿ. ಅದೇ ಥರ ನಮಗೆ ಐಡೆಂಟಿಫೈ ಆಗಿದೆ ಯಾರು ಅಕ್ಯೂಸ್ಡ್ ಇದೆ, ಹೇಗೆ ಥರ ಮಾಡಿದ್ದಾರೆ, ಅವ್ರದ್ದು ಮೂಮೆಂಟ್ ಏನಿದೆ. ಸೊ ನಮ್ಮ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ತುಂಬ thanks.